ನೋಡ್ರಿ, ಸಮುದ್ರ ಮಂಥನ.
ಈ ಕಡೆಯಿಂದ ಬರ್ರಿ, ಸ್ಟಾರ್ಟಿಂಗ್ ಇದು ಮೊಸ್ಲೆ ನೋಡು.
ಬಾ.
ಡಿಲೀಟ್ ಇಲ್ಲ, ಡಿಲೀಟ್ ಮಾಡ, ಕ್ಯಾನ್ಸಲ್ ಮಾಡು. ಇಲ್ಲಿಂದ ಬಾ.
ಅದೇ ಅವನು ಕೃಷ್ಣ ಚಿಕ್ಕ ಹುಡುಗರ ತಲಟೆ ಇದು ಏನೋ ತೀಟೆಗಳೆಲ್ಲ ಮಾಡೋನಲ್ಲ, ಅವರಮ್ಮ ಆ ತೀಟೆಗಳೆಲ್ಲ ಮಾಡ್ತಿದ್ದಲ್ಲ, ಅವ್ರ ಅಮ್ಮ ಕಟ್ಟಾಕಿರ್ತಾಳೆ.
ಅಲ್ಲಿ ತಾನೆ ಹಾಲು ಕುಡಿತಿರೋದು
ಅದು ತೋರಿಸಿರೋದು, ಡಮರುಗಕ್ಕೆ ಕಟ್ಟಾಕಿರೋದು ನೋಡಲ್ಲಿ ತೋರಿಸೋರೆ.
ಕಟ್ಟಾಗಿರೋದು. ಅವರು ನಿಂತಿರೋರು ಯಾರು?
ಇದು ಭಕ್ತ ಪಕ್ಷಿ ಸಂಹಾರ. ಇದು ಯಾವುದೋ ಒಂದು ಪಕ್ಷಿ ಎಲ್ಲ ಬರೇ ಈ ಪಕ್ಷಿ ಸುಮ್ಮನೆ ಸಾಯಲ್ಲ ಅಂದರೆ ಅದಕ್ಕೆ ಒಂದು ಶಾಪ ಅಂತದಿರುತ್ತೆ. ಆ ಶಾಪಕ್ಕೋಸ್ಕರನೇ ಕೃಷ್ಣ ಹುಟ್ಟಿರ್ತಾನೆ. ಭಕ್ತ ಪಕ್ಷಿ ಸಂಹಾರ ಅಂತ ಐತೆ ನೋಡಿ, ಕೆಳಗಡೆ ಐತಲ್ಲಿ.
ಹ್ಞೂ ವಿಷ್ಣು ಕೊಟ್ಟಾಕ್ಬಿಟ್ಟಲ್ಲ ಕೃಷ್ಣನ. ಅದೇ ಅರ್ಧನಾರೇಶ್ವರ ಅಂತ ಹೇಳಲ್ಲ ಈಶ್ವರ, ಗಂಗೆ ಗಂಗೆ ಅರ್ಧ.
ಹಾಂ, ಅದೇ ಅರೆ
ಶಿರಡಿ ಸಾಯಿಬಾಬಾ
ಶಿರಡಿ ಸಾಯಿಬಾಬಾ, ಅತ್ರಿ ಖುಷಿ, ಅತ್ ಅತ್ರಿ ಋಷಿ,
ತ್ರಿ ಋಷಿ ಋಷಿ ರಾಜ್ಕುಮಾರ್ ಮುಖ ಇದ್ದಂಗಿಲ್ವ?
ಅತ್ರಿ ಋಷಿ, ಹ್ಞೂ
ದೇವಿ ಹೆಸರು ಗೊತ್ತಿಲ್ಲ.
ಅತ್ರಿ ಋಷಿ. ಓಹೋ, ತ್ರೈಲೋಕ ಸಂಚಾರಿ ನಾರದ.
ಮನೆ ಮಾಡಿಲ್ವಲ್ಲಿ?
ಹಾಂ, ನಾರದ ಮಹರ್ಷಿಗಳು ನೋಡಿ, ನಾರದ ಮಹರ್ಷಿಗಳು, ವಶಿಷ್ಠ ಮುನಿಗಳು, ಇವರು ವಶಿಷ್ಠ ಋಷಿಗಳು. ಜಗದಗ್ನಿ ಜಗದ ಜಗದಗ್ನಿ ಅಲ್ವಾ, ಜಗದಗ್ನಿ ಋಷಿ,
ಹಾಂ ಹಾಂ ಜ ಜಮದಗ್ನಿ ಜಮರಗ್ನಿ ಜಮದಗ್ನಿ ಜಮದಗ್ನಿ.
ಜಮದಗ್ನಿ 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 ಋಷಿ.
ಇವ್ರು ಯಾರು ಗೊತ್ತಿಲ್ಲ.
ಇವ್ರು ಯಾರು ಹೆಸರೇ ಹಾಕಿಲ್ಲ.
ಆ ದೇವ್ರಿಗೂ ಹಾಕಿಲ್ಲ ದೇವಿಗೆ ಅಂತ ಇಟ್ಕೊಂಡಿರ್ತಾರೆ.
ಪಾರಜ್ವಾಲ
ಭಾರದ್ವಾಜ ಋಷಿ, ದತ್ತಾತ್ರೇಯ,
ಯಾತ್ರೆಗೆ ಹೋಗೋದು,
ದತ್ತ ತ್ರಿಶಂಕು, ತ್ರಿಶಂಕು ಎಲ್ಲ ಋಷಿಗಳ ಇವರೆಲ್ಲರೂ. ಇದು ವಿಶ್ವಾಮಿತ್ರ ಋಷಿ ಏನೋ ವಿಶ್
ಅದು ಮೇನಕ್ಕೆ ಕಣ್ರಿ ಅದು.
ಓಹೋ ಮೇನಕೆ, ಓಹೋ ಋಷಿ ಮುಂದೆ ನಿಂತಿದ್ರಲ್ಲ. ಓಹೋ ರಂಬೆ ರ ಮೇನಕೆ ತಿಲೋತ್ತಮೆ ಅಂದರೆ ಮುನಿ ಮುನಿಗಳು ಭಂಗ ವ್ರತ ಮಾಡ್ಬೇಕಾದ್ರೆ ಭಂಗ ಮಾಡ್ತಿದ್ದರು. ಆಮೇಲೆ ದೇವೇಂದ್ರ ನೃತ್ಯ ಮಾಡ್ತಿದ್ದರು.
ಗೌತಮ್ ಋಷಿ, ಗೌತಮ್ ಋಷಿ
ವಿಶ್ವಾಮಿತ್ರ ಋಷಿ, ವಿಶ್ವಾಮಿತ್ರರು.
ಋಷಿ
ಓಹೋ ಗೌತಮ ಋಷಿ,
ಮನೆ ನೋಡಿ ಹೆಂಗ್ ಮಾಡ್ಯಾರ.
ಕಶ್ಯಪ ಋಷಿ. ಆಹಾ, ಇವೆಲ್ಲ ಪುಸ್ತಕದಲ್ಲೆಲ್ಲ ಒಂದ್ಸರಿ ಓದ್ದಂಗಿತ್ತಪ್ಪ ಋಷಿಗಳ ಬಗ್ಗೆ ಎಲ್ಲ. ಇವಾಗ ನಾವು ನೋಡ್ತಾ ಇದ್ದೀವಿ. ಇದು Mahalaxmi layout ಅಂತ ತಿರುಪತಿ ದೇವಸ್ಥಾನದಲ್ಲಿ ಇದು ಏಳು ಆರು ಮಾಡಿಲಿ ಈ ಥರ ದೃಶ್ಯ, ಈ ಥರ ದೃಶ್ಯಗಳು ನೋಡೋಕ್ಕೆ ಬರುತ್ತೆ, ನೋಡೋಕ್ಕೆ ಸಿಗುತ್ತೆ.
ಯಾರು ಮಾಡಿದಲ್ಲ ಇದು, ನಾಲ್ಕನೇ ಮೂರನೇ ಮಾಡಿ.
ರಾವಣ ಆತ್ಮಲಿಂಗ ಎತ್ತಿರ್ಬೋದು. ಆದರೆ ಏನೋ ನಾರದ ಹೇಳ್ತಾನಲ್ಲ ಹಿಂಗೆ ಗಣೇಶನಿಗೆ, ಅವನಿಗೆ ಆತ್ಮಲಿಂಗ ಕೊಟ್ಬಿಡೋಣ ಶಿವಣ್ಣ, ಯಾರೋ ಶಿವ ಪಾರ್ವ ಶಿವ ಆತ್ಮಲಿಂಗ ಕೊಟ್ಬಿಟ್ಟವನೆ, ಅದೇನು ಮಾಡಿ ಕೆಳಗೆ ಇಳಿಸು ಅಂದಾಗ ಇದು ಇಲ್ಲಿ ತಂದು ಇಳಿಸಿರೋದು. ಇವನು ಗಣೇಶ ದನ ಕಾಯೋ ಥರ ಆಗಿರೋದು. ಇದೆಲ್ಲ ಏನು ಗೊತ್ತಾ, ಎಲ್ಲ ಇತಿಹಾಸ ಚೆನ್ನಾಗಿ ಓದಿರ್ಬೇಕು, ಕತೆ ಪುರಾಣಗಳ ಬಗ್ಗೆ ತಿಳ್ಕೊಂಡಿದ್ರೆ ಇದ್ರ ಬಗ್ಗೆ ನಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈ ದೃಶ್ಯ ಅಂತೂ ಕಣ್ಣು ಮನಸ್ಸನ್ನು ಸೆಳೆಯುತ್ತೆ. ಇದು ಸಮುದ್ರ ಮಂಥನ ಅಂದರೆ ಅವಾಗ ರಾಕ್ಷಸರು ದೇವತೆಗಳು ಎಲ್ಲ ಸಮುದ್ರ ಮಂಥನ ಮಾಡಿದ್ರಲ್ಲ, ಅದು ಸಮುದ್ರ ಮಂಥನ ಸೂಪರ್ ಆಗಿದೆ ಬಿಡಿ.
ಸಮುದ್ರ ಮಂಥನ ಅಂತ ಬರ್ದವ್ರಿ.
ಅದು ನೋಡ್ರೆ ಗೊತ್ತಾಗಲ್ವ, ನಮ್ದು ನಮ್ಮ ದೇವಸ್ಥಾನದಾಗ ಇಲ್ವಾ ಅದು? ಸೂಪರ್ ಆಗೈತೆ ಬಿಡ್ರಿ. ನೋಡ್ರಿ ಸಮುದ್ರ ಮಂಥನ.
ಒಂದು ಕಡೆ ರಾಕ್ಷಸರು, ಒಂದು ಕಡೆ ದೇವತೆಗಳು. ಅಲ್ಲಿ ಈ ಈಶ್ವರ ವಿಷ ಕುಡಿತಾ ಇರೋದು, ಆಮೇಲೆ ಅಮೃತ ಬಂದಿದ್ದು, ಅಮೃತ ತಂದ ದೇವತೆ, ಆಮೇಲೆ ಏನು ಏನಪ್ಪ ಅದು ಕುದುರೆ, ಅಂದರೆ ಪಂಚ ಏನಂತಾರೆ ಅದಕ್ಕೆ, ಐದು ಮುಖದ ಕುದುರೆ.
ಕೆಳಗಡೆ ಆಮೆ ಆಮೆ ಇರುತ್ತೆ. ಪಂಚಮುಖ ಪಂಚಮುಖ ಅನ್ಕೊಂಡ್ರಿ.
ಆಮೇಲೆ ಆಮೇಲೆ ಇನ್ನೂ ಏನಪ್ಪ ಅದು ಗಜ ಗಜ ಮತ್ತು ಲಕ್ಷ್ಮಿಯರು, ಅದು ಆಮೇಲೆ ಕಲ್ಪ ಅದು ಹಸು ಒಂದು ಬರುತ್ತಲ್ಲ ಹಸು, ಎಲ್ಲ ಪ್ರೋತಿ ಎಲ್ಲ ತೋರಿಸಿದ್ದಾರೆ ನೋಡಿ.
ಹಸುಗೆ ಏನಂತಾರೆ? ಇದು ಆಮೆ.
ಇದು ಕೆಳಗಡೆ ಆಮೆ ಮೇಲೆ ಇಟ್ಕೊಂಡು ಮಂಥನ ಮಾಡೋದು ನೋಡಿ. ಆಮೆ ಹೆಂಗೆ ಕಂಡು ಬಿಡ್ತಾ ಐತೆ, ಬೆಟ್ಟ ಇಟ್ಕೊಂಡು ಮಂಥನ ಮಾಡೋದು. ಸೂಪರ್ ತೋರ್ಸ್ತಾರೆ. ಇತ್ತ ತಿರ್ಗ್ಸು, ಸೆಂಟ್ರಿಗೆ ಬಾ.
ಫುಲ್ ಬರಲ್ವಲ್ಲ.
ಸೂಪರಾಗಿ ಕಾಣಿಸುತ್ತೆ, ಒಳ್ಳೆ ನಯನ ಮನೋಹರ.
ಧನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಬಾಯಲ್ಲಿ ಎಲ್ಲ ಲಕ್ಷ್ಮಿ
ಧನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಎರಡಿದಾವಲ್ಲ.
ಧಾನ್ಯ, ಇದು ಧಾನ್ಯ.
ಇದು ಧಾನ್ಯಲಕ್ಷ್ಮಿ, ಇದು
ಧಾನ್ಯ ನೋಡಲ್ಲ, ಎಲ್ಲ ಬೆಳೆದಿಲ್ವಲ್ಲ. ರಾಗಿ ತೆನೆ, ಹೂವು,
ಧಾನ್ಯಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನ ಲಕ್ಷ್ಮಿ. ಅಂದರೆ ಲಕ್ಷ್ಮಿಯರು ಇಲ್ಲಿ ಇರೋದಲ್ಲ.
ಏಳು ಜನ,
ಹಾಂ, ಅಷ್ಟಲಕ್ಷ್ಮಿಯರದು ಇಲ್ಲಿ ಮಾಡಿರೋದು.
ಮೂರು ಆರು ಏಳು ಎಂಟು ಜನ ಇದ್ದಾರಲ್ಲ ಇವರು.
ಇದು ಸಂತಾನ ಲಕ್ಷ್ಮಿ, ಮಕ್ಕಳು ಮಕ್ಕಳದು.
ಮಕ್ಕಳಿಲ್ದ ಮಕ್ಕಳು ಮಕ್ಕಳ ಬಗ್ಗೆ.
ಗಜಲಕ್ಷ್ಮಿ,
ಗಜ ಗಜ ಗಜಲಕ್ಷ್ಮಿ, ಧೈರ್ಯ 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 ಕೊಡ್ಬೇಕು ನೀನು.
ಧೈರ್ಯಲಕ್ಷ್ಮಿ.
ಧೈರ್ಯ ಧೈರ್ಯ. ಲಕ್ಷ್ಮಿ ಬಂದು ಇಲ್ಲಿ ಮಲ್ಕೊಳ್ಳೋದು.
ಫಿಲಮಲ್ಲಿ ಬಾಲಾಜಿ ಬಾಲಾಜಿ ಅಂತಾರಲ್ಲ,
ಹಾಂ, ಬಾಲಾಜಿ ಬಾಲಾಜಿ ಅಂದರೆ ತಿರುಪತಿ ತಿಮ್ಮಪ್ಪನ ಆಪ್ತ ಆಪ್ತ ಭಕ್ತ. ಈ ಇವ್ರ ಜೊತೆಯಲ್ಲಿ ಮಲಗಿರ್ತಾರೆ, ಸಿನಿಮಾದಲ್ಲೆಲ್ಲ ನೋಡಿದ್ದೀರಲ್ಲ. ಹಾಗೆ ತಿರುಗಿ ಈ ಕಡೆಗೆ, ಹಾಗೆ ತಿರುಗಿ.
ಬನ್ನಿ.
ಇದು ತಿಮ್ಮಪ್ಪ ಆಗ್ಬೇಕಾದ್ರೆ ಲಕ್ಷ್ಮಿ ಮತ್ತು ಇನ್ನೊಬ್ರು ಎರಡರು ಇಬ್ಬರ ಎರಡರು ಮದುವೆ ಆಗಿರ್ತಾರಲ್ಲ, ಅವಾಗ ಹಿಂಗೆ ಕೈ ಹಿಡ್ಕ ಕೈ ಹಿಂಗೆ ಹಿಡ್ಕೊಂಡಾಗ ಈ ಥರ ಪ್ರತಿಮೆ ಆಗ್ಬಿಡ್ತಾರೆ.
ಲಕ್ಷ್ಮೀ ಪದ್ಮಾವತಿ, ಲಕ್ಷ್ಮೀ ಪದ್ಮಾವತಿ
ಈ ಥರ ಈ ಥರ ಪ್ರತಿಮೆ ಈ ಥರ ಪ್ರತಿಮೆ ಆಗ್ಬಿಡ್ತಾರಲ್ಲ, ಆವಾಗ ಇದು ಅದಕ್ಕಿಂತ ಮುಂಚೆ ಮದುವೆ ಆದಮೇಲೆ ಇದು ಲಕ್ಷ್ಮೀ ಶ್ರೀ ಲಕ್ಷ್ಮೀ ಪದ್ಮಾವತಿ ಶ್ರೀನಿವಾಸ್ ಅಂತ.
ಪದ್ಮಾವತಿ
ಇದು ಯಾವುದು ಶ್ರೀನಿವಾಸ ಕಲ್ಯಾಣ, ಇದು ಶ್ರೀನಿವಾಸ ಕಲ್ಯಾಣ ಫಿಲಮಲ್ಲಿ ಇದ್ರ ಬಗ್ಗೆ ಎಲ್ಲ ನೋಡಿರ್ತೀರ ನೀವು. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಓ ಇದಪ್ಪ ಗಾಜಿನ ಮನೆ ಥರ ಏನೈತೆ. ನಯನ ಮನೋಹರ.
ಗೋಲ್ಡ್ ಮನೆ, ಗಾಜಿನ ಮನೆ ಅಲ್ಲ.
ಲೈಟೆಲ್ಲ ಆನ್ ಮಾಡಿಲ್ಲ, ಆನ್ ಮಾಡಿದ್ರೆ ಸೂಪರ್ ಆಗಿರೋದಲ್ವ ಇದು. ಅಂದರೆ ಇದು ಫುಲ್ಲು ಎಲ್ಲ ಗಣೇಶ ಇರ್ಬೋದು, ಪ್ರತಿಯೊಬ್ಬರು ಎಲ್ಲ ಬರ್ತಾರೆ. ಬಂದು ಶ್ರೀನಿವಾಸ ಕಲ್ಯಾಣ ಮಾಡ್ತಾ ಇರೋದು. ಅಂದರೆ ಎಳ್ಳೆ ಹೆಂಡ್ತಿ ಮದುವೆ ಮಾಡ್ತಾರಲ್ಲ, ಆ ದೃಶ್ಯ ಇದು. ಅದಾದಮೇಲೆ ಮದುವೆ ಆದಮೇಲೆ ಆ ಕಡೆ ನೋಡಲ್ಲಿ ಇಬ್ಬರಲ್ಲಿ ಇಟ್ಕೊಂಡು ಎಳ್ದಾಡೋದು, ಆಮೇಲೆ ತಿರುಗಿ ಆ ಥರ ಶಿಲುಬೆ ನಿಂತ್ಕೊಳ್ಳೋದು, ಆಮೇಲೆ ಪರಮಭಕ್ತ ಬಾಲಾಜಿ ಅದು ಎಂಡಾಗುತ್ತೆ. ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇದು. ನಾವು ನೋಡ್ಬೇಕಾದ್ರೆ ಇಲ್ಲಿಂದ ನೋಡ್ಬೇಕು ನಾವು. ಪದ್ಮಾವತಿ ಕೊರವಂಜಿ, ಆ ಪದ್ಮಾವತಿಗೆ ಈ ಥರ ನಿನಗೆ ಗಂಡು ಬರುತ್ತೆ ಅಂತ ಹೇಳ್ತಾಳಲ್ಲ ಶ್ರೀನಿವಾಸ ಕಲ್ಯಾಣದಲ್ಲಿ, ಅದು ಇದು ಪದ್ಮಾವತಿ ಕೊರಂಜಿ ಕೊರವಂಜಿ. ಆಮೇಲೆ ಇದು ವಾದ್ಯ. ಆ ತಿರುಪತಿ ತಿಮ್ಮಪ್ಪನಿಗೆ ಹೆಣ್ಣು ನೋಡೋಕೆ ಹೋಗ್ತಾರೆ, ಗಂಡು ನೋಡೋಕೆ ಹೋಗ್ತಾರೆ, ಹೆಣ್ಣು ಎಲ್ಲ ಆಗುತ್ತಲ್ಲ, ಆವಾಗ ಇದು ವಾದ್ಯದವ್ರು ಇವರು. ಇದು ಅಂದರೆ ಕುಬೇರನ ಹತ್ರ ಸಾಲ ಇಸ್ಕೊಂತಾರಲ್ಲ ಅದು ಇದು ನೋಡಿ, ಕುಬೇರ ಅಲ್ಲಿ ಇದೆ ನೋಡಲ್ಲಿ, ಇವರೇ ಕುಬೇರ ಅವರು. ಅಂದರೆ ಇವ್ರಿಗೆ ತಿಮ್ಮಪ್ಪ ಅವ್ರ ಹತ್ರ ಸಾಲ ಇಸ್ಕೊತಾರೆ ನೋಡಿ, ಕುಬೇರ ಕುಬೇರನ ಹತ್ರ ಸಾಲ ಇಸ್ಕೊತಾರೆ ಮದುವೆ ಮಾಡ್ಕೊಳ್ಳೋಕ್ಕೋಸ್ಕರ. ಇದು ಮದುವೆ ಮದುವೆ ಮಂಟಪ ಇದು.
ನೋಡಿ, ಇದು ಮದುವೆ ಮಂಟಪ. ಈ ಥರ ಮಂಟಪ ತಿರುಪತಿಲೂ ಕೂಡ ಸಿಗೋ ಡೌಟೇ ಅನ್ಸುತ್ತಪ್ಪ, ಆ ಥರ ಮಾಡ್ಬಿಟ್ಟಿದ್ದಾರೆ. ಸೂಪರ್ ಆಗೈತೆ ಬಿಡ್ರಿ. ಆಮೇಲೆ ಮದುವೆ ಆದಮೇಲೆ ಲಕ್ಷ್ಮಿಗೆ ಗೊತ್ತಾಗುತ್ತಲ್ಲಪ್ಪ, ಇನ್ನೊಂದು ಮದುವೆ ಮಾಡ್ಕೊಬಿಟ್ಟಾರೆ ಅಂತೇಳಿ ಅವಾಗ ಅವ್ರು ಇದು ಮಾಡ್ತಾರೆ. ಕೈ ಹಿಡ್ಕೊಂಡು ಇದು ಮಾಡಿದಾಗ ಆವಾಗ ಈ ಥರ ಶಿಲುಬೆ ಆ ಥರ ಈ ಥರ ಗೊಂಬೆ ಥರ ಆಗ್ಬಿಡ್ತಾರಲ್ಲ. ಇದೆಲ್ಲ ಜನಗಳೆಲ್ಲ ಭಕ್ತಾದಿಗಳು ಬರೋಕ್ಕೆ ಸ್ಟಾರ್ಟ್ ಆದಾಗ ಪರಮ ಭಕ್ತ ಯಾರೋ ಬಾಲಾಜಿ ಬಾಲಾಜಿ ಅವರು ಬರೋದು ಬರೋದು ಇದು. ಈ ಥರ ಒಂದು ತೋರಿಸಿದ್ದಾರೆ ಇದರಲ್ಲಿ. ಸೂಪರಾಗೈತೆ, ಬಂದು ನೋಡ್ಬೋದು ನೀವು. ವಿಷ್ಣು ಮನೆ ಬಿಟ್ಟು ಬರ್ತಾನಲ್ಲ, ಒಂದು ಗುಹೆ ಒಳಗೆ ಹೋಗಿ ಸೇರ್ಕೊಂತಾನೆ. ಒಂದು ಹಸು ಬಂದು ಡೈಲಿ ಹಾಲು ಕೊಡ್ತಾ ಇರುತ್ತೆ. ಹಾಲು ಕೊಡೋದು ಮನೇಲಿ ಹಾಲು ಕೊಡ್ತಾ ಇರಲ್ಲ, ಇದೇನು ಹಿಂಗೆ ಮಾಡ್ತಲ್ಲ ಅಂದ್ಬಿಟ್ಟು ಹಿಂದಗಡೆನೇ ಬಂದ್ಬಿಟ್ಟು ನೋಡ್ತಾನೆ. ಹಾಲಲ್ಲಿ ಹಸು ಹಾಲು ಕೊಡೋದು ನೋಡ್ಬಿಡ್ತಾನೆ.
ವೃತ್ತದಲ್ಲಿ
ಅವನೇನು ಮಾಡ್ತಾನೆ, ಕೊಡ್ಲಿ ತಗೊಂಡು ಹೊಡೆದ್ಬಿಡ್ತಾನೆ. ಆ ಬುಲ್ಡೆಗೆ ತಗುಲ್ಬಿಡುತ್ತೆ. ಬುಲ್ಡೆ ತಗುಲ್ದಾಗ ಅವನು ಶಾಪ ಹಾಕ್ತಾನೆ, ಅಂದರೆ ಪಿಶಾಚಿ ಆಗಿ ಇರು ಅಂದ್ಬಿಟ್ಟು ಶಾಪ ಹಾಕ್ತಾನೆ. ಆ ದೃಶ್ಯ ಇದು. ಅಂದರೆ ಚೆನ್ನಾಗೈತೊಳೆ.
ಇದ್ರಲ್ಲಿ ಅಲ್ಲವ. ಬೇಕು.